ಎಲ್ಲಾ ವಿಷಯ ಆದ ಬಳಕ ಹೇಳ್ತಾರ ಅವರು.
ಏನಂತ?
ತಂಗಿ, ಇಂಥ ವಿಷಯಗಳ ಮಾತಾಡ್ಬೇಕಾದ್ರ ಆಳಗಿ ಪಿಂಟು ಮಾಸ್ತರ ಒಬ್ಬನೇ ಅಂತಕ್ಕಂತ ಮಾತಂದಿದ್ರ ಅವರು.
ಹೌದಾ?
ಅಣ್ಣಾಜಿ ಅವರ ಎಲ್ಲಾ ಕತೆ ನೀವು ಬಹಳ ಉತ್ತಮ ರೀತಿಯಾಗಿ ಹೇಳಿರಿ, ನಾ ಒಪ್ಕೋತೀನಿ ಕರೆ.
ಏ, ಎಲ್ಲ ಭಾರಿ ಮಾತಾಡ್ದಲ್ಲ.
ದಂಡಿಗೆ ಬಂದು ಏನ ಅಬುಸ್ವಾಲಿ ಶರಣರ ಹೆಂಡತಿ ಆಸ್ಯಾದಿವಿ ಅಂದ್ರಿ ನೋಡು, ಅವಾಗೆ ನಿಮ್ಮದು ಎಲ್ಲಾ ಫೇಲ್ ಆಗಿ ಬಿಟ್ಟದ ಅಲ್ಲೇ.
ಹಾ, ಅಲ್ಲೇ ಫೇಲ್ ಆದಿ ಮಾಸ್ತರ್ ನೀನ.
ಯಾಕಪ್ಪ ಅಂತಂದ್ರ ಅಬುಸ್ವಾಲಿ ಹೆಂಡತಿ ಯಾರದಾರ, ಅವ್ರ ಹೆಸರೇನು, ಅವ್ರ ಸ್ಟೋರಿ ಏನು ಅಂತಕ್ಕಂಥದ್ದು.
ಯಾಕ? ಯಾರು? ಇವನಿಗೆ ಖೂನಿಲ್ರಿ ಮಾಸ್ತರ್ಗ.
ಇವ್ರ ಏನ ಆಶಾದಿಬೆ ನೀ ಹೇಳಿದ್ರಿ ನೋಡು,
ಇಲ್ಲಿ ನಮ್ಮ ಊರನವರು ನಾಲ್ಕು ಮಂದಿ ಹೇಳ್ಯಾರ ಅವನಿಗೆ.
ಬಹುತೇ ನೀ ಎಲ್ಲಿದ ಕಲ್ಕೊಂಡ ಮಂದಿ ಹೇಳಂಗ್ ಕಾಣಿಸಕತ್ತಿದ ಅನ್ಸ್ಲತ್ತದ ನನಗ.
ಹಾ, ಅವ ತಪ್ಪು ಹೇಳವಲ್ಲ ಕರೆ, ಇಂದ ಫೇಲ್ ಆದ್ ನೋಡು ಕುರ್ಸಲೆ.
ಅಲ್ಲ, ನೀವು ಹಾಡಿಕೆ ಮಾಡಿ ಜಗತ್ತೆ ತುಂಬಾ ಹೆಸರು ಗಳಿಸಬೇಕು.
ಹಾ, ಹೌದು.
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದ್ ಹೌದ್ ಅನ್ಬೇಕು ಅಂತಕ್ಕಂತ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರವ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳ್ಯಾರಿವ ಈ ಮಾತ?
ಕಕ್ಕ ಸ್ವಲ್ಪ ಶಾಂತತೆ ಕಾಪಾಡ್ರಿ,
ಎಲ್ಲಿ ನಡಿದೆ ಜಾತ್ರೆ?
ನೋಡಪ್ಪ, ಇಟ್ಟು ಮಂದಿ ಎಲ್ಲ ಮುಂದೆ ಮಾತಾಡ್ಲತ್ತೀರ. ನೀವು ನಾಲ್ಕು ಮಂದಿ ಮೂಲೆ ಬಂದು ಏನು ಮಾಡ್ತೀರಿ?
ಜಾತ್ರೆಗ ಹೌಸ್ಯ
ನೀವು ನಾಲ್ಕೇ ಮಂದಿ ನಡೆಸಿರಲ್ಲ ಕಾರ್ಯಕ್ರಮ.
ಸ್ವಲ್ಪ ನೀವು ಶಾಂತತೆ ಕಾಪಾಡ್ರಿ.
ಇಲ್ಲ, ಜಾತ್ರೆಗ ಹೌಸ್ಯ ಗೌಶ್ಯ ನೌಶ್ಯ ಮೂರ್ ಮಂದಿ ಇರೋವ್ರಿ.
ತಮ್ಮ ಸರಸ್ವಾಡಿ ಕಲಾವಂತರ ಅಣ್ಣಾಜಿ ಅವರು ಬಹಳ ಉತ್ತಮ ರೀತಿಯಾಗಿ ವಾದಿ ಸನ್ನಿದೊಳಗ ಮಾತಾಡಿದ್ರ ಅವರು.
ಹಾ, ಹೌದು. ಏನ್ ಮಾತಾಡಿದ್ರು? ಜರ ತಳ್ಕೊಂಡ್ರಿಪ್ಪ ಎಲ್ಲಾರು, ನೋಡಿ ನೀವು ವಿಷಯ ಹೆಂಗದಾವು.
ಯಾಕಪ್ಪ ಅಂತಂದ್ರ ನನ್ನಪ್ಪ ಮೌಲಾಲಿ ಮುತ್ಯ ಬೀಬಿ ಫಾತಿಮನ ಕತ್ತಿ ಬಹಳ ಉತ್ತಮ ರೀತಿಯಾಗಿ ಹೇಳಿದ್ರ ಅವರು.
ಯಾಕ? ಏ ಹೇಳ್ಯಾರಲ್ಲ.
ಮೌಲಾಲಿ ಶರಣರಪ್ಪ ಅಂತಂದ್ರ ಮುಳುಗಿರ್ತಕ್ಕಂತ ಸೂರ್ಯನನ್ನ ಹೊಳ್ಳಿ ತರಿಸಿ ಜಗತ್ತದೊಳಗೆ ಕೀರ್ತಿಯನ್ನು ಉಳಿಸಿದ್ರು ಅಂತಕ್ಕಂಥದ್ದು ಬಹಳ ಉತ್ತಮ ರೀತಿಯಾಗಿ ಹೇಳಿದ್ರು.
ಹಾ ಹಾ, ಏ ಹೇಳ್ಯಾರಲ್ಲ.
ಅದರೊಳಗೆ ಕತ್ತಿ ಹೇಳ್ಕೋತ ಹೇಳ್ಕೋತ ಬಂದ ದಂಡಿಗೆ ಒಂದು ಮಾತು ಹೇಳಿದ್ರು ಅವ್ರು, ನೀವೆಲ್ಲಾರು ಕೇಳಿರಿ.
ಹಾ, ದಂಡಿಗೆ ಬಂದು ಏನ್ ಮಾಡಿದ್ರು ಸರು?
ಓ
ಇಲ್ಲ, ಆ ಕಡೆ ಲಕ್ಷ ನೀವು ಹೊಡ್ರಿ ನೀವು.
ತಮ್ಮ, ಆ ಅಣ್ಣಾಜಿ ಅವರು ಏನ್ ಹೇಳಿದ್ರು?
ಹಾ, ಏನ್ ಹೇಳ್ತಾರ?
ಅಬು ಸಹಾಲಿ ಮತ್ತು ಆಶಾದೇವಿ ಮಗನಾಗಿರ್ತಕ್ಕಂಥ ಮೈಬೂ ಸುಬಾನಿ ಕತ್ತಿ ಬಹಳ ದೊಡ್ಡದ ಅಂತ ಹೇಳಿದ್ರ ಅವರು.
ಹಾ, ಹೇಳ್ಯಾರಲ್ಲ.
ಅಣ್ಣಾಜಿಯರು ಒಂದು ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತಾ?
ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ ಎಲ್ಲಾ ವಿಷಯ ಆದ ಬಳಕ ಹೇಳ್ತಾರ ಅವರು.
ಏನಂತ?
ತಂಗಿ, ಇಂಥ ವಿಷಯಗಳ ಮಾತಾಡ್ಬೇಕಾದ್ರ ಆಳಗಿ ಪಿಂಟು ಮಾಸ್ತರ ಒಬ್ಬನೇ ಅಂತಕ್ಕಂತ ಮಾತು ತಂದಿದ್ರ ಅವರು.
ಹೌದಾ?
ಅಣ್ಣಾಜಿ ಅವರ ಎಲ್ಲಾ ಕತೆ ನೀವು ಬಹಳ ಉತ್ತಮ ರೀತಿಯಾಗಿ ಹೇಳಿರಿ, ನಾ ಒಪ್ಕೋತೀನಿ ಕರೆ.
ಏ ಎಲ್ಲ ಭಾರಿ ಮಾತಾಡ್ದಲ್ಲ.
ದಂಡಿಗೆ ಬಂದು ಏನ ಅಬುಸ್ವಾಲಿ ಶರಣರ ಹೆಂಡತಿ ಆಸ್ಯಾದಿವಿ ಅಂದ್ರಿ ನೋಡು, ಅವಾಗ.
ಹಾ,
ಹಾಗೆ ನಿಮ್ಮದು ಎಲ್ಲ ಫೇಲ್ ಆಗಿ ಬಿಟ್ಟದ ಅಲ್ಲೇ.
ಅಲ್ಲೇ ಫೇಲಾದಿ ಮಾಸ್ತರ್ ನೀನ.
ಯಾಕಪ್ಪ ಅಂತಂದ್ರ ಅಬು ಸ್ವಾಲಿ ಹೆಂಡತಿ ಯಾರದಾರ, ಅವ್ರ ಹೆಸರೇನು, ಅವ್ರ ಸ್ಟೋರಿ ಏನು ಅಂತಕ್ಕಂಥದ್ದು.
ಯಾಕ? ಯಾರು? ಇವನಿಗೆ ಖೂನಿಲ್ರಿ ಮಾಸ್ತರ್ಗ.
ಇವ್ರ ಏನ ಆಶಾದಿ ಬೆತ್ತೇಳಿ ನೀ ಹೇಳಿದ್ರಿ ನೋಡು,
ಇಲ್ಲಿ ನಮ್ಮ ಊರನವರು 4 ಮಂದಿ ಹೇಳ್ಯಾರ ಅವನಿಗೆ.
ಬಹುತೇ ನೀ ಎಲ್ಲಿದ ಕಲ್ಕೊಂಡ ಮಂದಿ ಹೇಳಂಗ್ ಕಾಣಿಸಕತ್ತಿದ ಅನ್ಸ್ಲತ್ತದ ನನಗ.
ಹಾ, ಅವ ತಪ್ಪು ಹೇಳವಲ್ಲ ಕರೆ, ಇಂದ ಫೇಲ್ ಆದ್ ನೋಡು ಕುರ್ಸಲೆ.
ಅಲ್ಲ, ನೀವು ಏನ ಆಸ್ಯಾದಿ ವ್ಯಕ್ತಿ ಹೇಳಿರಲ್ಲ, ನಿಮಗೊಂದು ಮಾತು ಕೇಳ್ತೀನಿ ನಾನು.
ಹಾ, ಏನ್ ಕೇಳ್ತೀವ?
ಅಬು ಸ್ವಾಲಿ ಶರಣರ ಹೆಂಡತಿ ಬೀಬಿ ಉಮ್ಮುಲ್ ಖೈರ್ ಫಾತಿಮಾ ಅಂತೇಳಿ ನಾ ತೋರಿಸಿ ಕೊಡ್ತೀನಿ.
ಹಾ ಹಾ,
ಮತ್ತ ಆಶಾದಿಬಿ ಅಂತೇಳಿ ಐತಿ ಅಂತೇಳಿ ಎದರಾಗ ಐತಿ ನೀ ತೋರ್ಸಿ ಕುಡ್ದು, ಎದರಾಗ ನೀ ಗೆದ್ದಂಗ ನಾ ಸೋತಂಗ.
ಹಂಗಿಲ್ಲ, ಮಂಗಳಾರತಿನೇ ಮಾಡುದಿಲ್ಲ.
ಏಯ್, 5:30 ಟೈಮ್ ಕೊಟ್ಟಾರ ಅವರು.
ಹಾ, ಹೋಗಲಕ್ಕಲ್ಲ ಅವ್ರು, ಹೋಗಲಕ್ಕ ನಾವು ಹಾಡೋನಿಲ್ಲಿ.
ಹಂಗಲ್ಲ, ಬೀಬಿ ಉಮ್ಮುರ ಖೈರ್ ಫಾತಿಮಾ ಅಂತ ಹೇಳಿ ಯಾರು ಅಬುಸ್ವಾಲಿ ಶರಣರ ಹೆಂಡತಿ ಅದ.
ಹಾ, ಹೌದು.
ನೀವು ಆಶಾದಿಬಿ ಅಂತೇಳಿ ಹೇಳಕ್ ಹೋಗಬೇಡ್ರಿ.
ಹೆಂಗೇನೋಪ್ಪ?
ಯಾವ ರೀತಿಯಾಗಿ ಕತಿ ಐತಿ ಅಂತಕ್ಕಂಥದ್ದು ಮಾರ್ಗ ಮುಗಿಯನ ಮಾತಾಡೋದೈತಿ.
ಹಾ, ಹೌದೇ.
ಈ ಪದ ಹೆಂಗ ಕೇಳು. ಕರಜಿಗೆ ಊರ ಜತ್ತ ತಾಲೂಕ ಬರಮದೇವರ ನೆನದಾನ ಮಲ್ಲಿಗೆ ಬನಕ, ಏ ಕಂದ ಭೋರ ಮನ ಕವಿ ಅದ ಬಾಳ ಕಡಕ, ಹಣಿ ಮ್ಯಾಗ ಎಟ್ಟಂಗ ಶಂಬೋರ ಟಳಕ.
ಹೊಟ್ಟೆ ಬಂದಿದೆ ತಮ್ಮ ಮಾನವ ಜಲಮಾಕ, ಹೊಟ್ಟೆ ಬಂದಿದೆ ತಮ್ಮ ಮಾನವ ಜಲಮಾಕ, ಸದ್ಗುರುವಿನ ಸಂಗ ಮಾಡ ಮಾಡ್ತಾನ ತೂಕ, ಶಿವನ ಸೇವೆ ಮಾಡ ನಿನ್ನ ಮಾಡ್ತಾನ ತೂಕ.
ಏ ಬೀಬಿ ಫಾತಿಮಾನ ಕತಿ ಕೇಳರೆ ಕುಂತ, ಬೀಬಿ ಫಾತಿಮಾನ ಕತಿ ಕೇಳರೆ ಕುಂತ, ಬಡತಾನ ಕಾಡ್ತೆತ್ತ ಅವರಿಗೆ ವಿಪರೀತ, ಬಡತಾನ ಕಾಡ್ತೆತ್ತ ಅವರಿಗೆ ವಿಪರೀತ.
ಹೊಟ್ಟೆ ಬಂದಿದೆ ತಮ್ಮ ಮಾನವ ಜಲಮಾಕ, ಹೊಟ್ಟೆ ಬಂದಿದೆ ತಮ್ಮ ಮಾನವ ಜಲಮಾಕ, ಸದ್ಗುರುವಿನ ಸಂಗ ಮಾಡ ಮಾಡ್ತಾನ ತೂಕ, ಶಿವನ ಸೇವೆ ಮಾಡ ನಿನ್ನ ಮಾಡ್ತಾನ ತೂಕ.